ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ತುಂಬ ದಿನಗಳಾದಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸೇ ಆಯಿತು ನಾನು ವೀಡಿಯೋ ಹಾಕಲ್ದು. ಯಾಕಂದ್ರೆ ನಾನು ಊರಿಗೆ ಹೋಗಿದ್ದ, ಹಾಗಾಗಿ ಒಂದು ಫಿಫ್ಟೀನ್ ಡೇಸ್ ಆಯಿತು ನಾನು ಊರಿಗೆ ಹೋಗಿದ್ದ. ಹೋಗಿ ಬಂದೀನಿ ಆಲ್ರೆಡಿ ತ್ರೀ ಡೇಸ್ ಆಯಿತು. But three days full rest ತೊಗೊಂಡಿದ ಮ್ಯಾಲ ವೀಡಿಯೋ ಸ್ಟಾರ್ಟ್ ಮಾಡೀನಿ. ಇನ್ನು ನೀವೆಲ್ಲರೂ ನನ್ನ ವೀಡಿಯೋ ಕಾಯ್ಲತ್ತೀರ ಅಂತ ಅನ್ಕೋತಾ ಇದ್ದೀನಿ. ಅಂದ್ಕೊಂಡ್ರೆ ನನಗೆ ಕಮೆಂಟ್ ಮಾಡಿರಿ, ಯಾರ್ಯಾರು ಕಾಯ್ಲತ್ತೀರಿ ಯಾರ್ಯಾರು ಇಲ್ಲ ಅಂತಂದು. ನಾನು ಶುಕ್ರವಾರ ಹೋಗಿದ್ದ, ಶುಕ್ರವಾರಕ್ಕೆ ಮತ್ತು ಮೊನ್ನೆ ಶುಕ್ರವಾರ ಬಂದೀನಿ. ಅಂದ್ರೆ ಫಿಫ್ಟೀನ್ ಡೇಸ್ ಊರಿಗೆ ಹೋಗಿದ್ದ, ಹಾಗಾಗಿ ವೀಡಿಯೋ ಮಾಡ್ಲಿಕ್ಕಾಗಿಲ್ಲ. ಊರ್ಲಿಂದ ಬಂದ ಮೇಲೆ ಒಂದು ತ್ರೀ ಡೇಸ್ ರೆಸ್ಟ್ ತೊಗೊಂಡಿನಿ, ಸ್ಯಾಟರ್ಡೆ ಸಂಡೇ ಹಂಗೆ ಹಾಕಬೇಕು ಅಂದ್ಕೊಂಡಿದ್ದ. ಇದು ಸಂಡೇ ವ್ಲಾಗ್ ಆಗಿರುತ್ತೆ, ಸಂಡೇ ವ್ಲಾಗೇ ಇದು. ನಿನ್ನೆ ಆಲ್ರೆಡಿ ಸೋ ಮಂಡೇ ದಿನ ಹಾಕ್ಬೇಕು ಅಂದ್ಕೊಂಡಿದ್ದ, ಬಟ್ ಹಾಕ್ಲಕ್ಕಾಗಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಹಾಕ್ಲತ್ತೀನಿ ಸಂಡೇ ವ್ಲಾಗೇ ಇದು. ಸ್ವಲ್ಪ ಊರಿಗೆ ಹೋಗಿ ಬಂದ ಮೇಲೆ ಸ್ವಲ್ಪ ರೆಸ್ಟ್ ಅದು ಬೇಕಾಗಿರ್ತದಲ್ವ, ಹಾಗಾಗಿ. ಇನ್ನು ಸಂಡೇ ದಿನ ನಾನು ಮಾರ್ನಿಂಗು ಇಡ್ಲಿ ಅದು ಮಾಡಿದ್ದ. ಅಂದ್ರೆ ಜಾಸ್ತಿ ದಿನವೇ ಆಯಿತು ದೋಸೆ ಇಡ್ಲಿ ಅದು ತಿಂದು. ಆಲ್ರೆಡಿ ಮಾಡಿದ್ದ ಮ ತವ್ರ ಮನ್ಯಾಗ ಹೋಗಿದ್ದಾಗ, ಬಟ್ ಸ್ವಲ್ಪ ಜಾಸ್ತಿ ದಿನ ಅಂದ್ರೆ ನಾನು ವೀಕ್ಲಿ ಟೂ ಟೈಮ್ಸು ಹಂಗೆ ಇಡ್ಲಿ ಅಲ್ಲ ದೋಸೆ ಹಂಗೆ ಮಾಡ್ತೀನಲ್ವ, ಸ್ವಲ್ಪ ಲೇಟೇ ಆಗಿದೆ ಅಂತಂದು ಸ್ಯಾಟರ್ಡೇ ದಿನವೇ ನಾನು ಇಡ್ಲಿ ರವೆ ನೆನೆ ಇಕ್ಕಿದ್ದ. ಸಂಡೇ ಮಾರ್ನಿಂಗು ಇಡ್ಲಿ ಅದು ಹಾಕ್ಕೊಂಡಿದ್ದೇವೆ. ಅಂದರೆ ಸಂಡೇ ದಿನ ಸಂಡೇ ಆಗಿರೋ ಸಲುವಾಗಿ ನನ್ನ ಮನೆಯವರು ಮಧ್ಯಾಹ್ನಕ್ಕೆ ಚಿಕನ್ ತಂದಿರು ಲಂಚ್ಗೆ. ಅದ್ರ ಸಲುವಾಗಿ ನಾ ಇಡ್ಲಿ ಎಲ್ಲ ಮಾರ್ನಿಂಗ್ ಟಿಫಿನ್ಗೆ ಇಡ್ಲಿ ಎಲ್ಲ ಮಾಡಿಕೊಂಡು ತಿಂದು, ಇನ್ನು ಬಟ್ಟೆ ಮತ್ತು ಸಾಮಾನು ಅವೆಲ್ಲ ತೊಳ್ಕೊಂಡೆಲ್ಲ ಫ್ರೆಶ್ ಅಪ್ ಆಗಿದ್ಮ್ಯಾಲೆ ಇನ್ನು ಒಂದು ಹತ್ತು ಹನ್ನೊಂದು ಗಂಟೆಗೆ, ಯಾಕಂದ್ರೆ ಇಡ್ಲಿ ದೋಸೆ ಏನಾರ ತಿಂದೇವಿ ಅಂದ್ರೆ ಸ್ವಲ್ಪ ಲೇಟೇ ಆಗ್ತದಲ್ವ ಟಿಫಿನ್ ಮಾಡ್ಲಕ್ಕಂದ್ರೆ, ಫುಲ್ ಹೊಟ್ಟೆ ಫುಲ್ ಇರ್ತದೆ ಅಂತಂದು ಸ್ವಲ್ಪ ಲೇಟ್ ಮಾಡೋರು ಆಗೋಯ್ತು ಅಡ್ಗೆ ಮಾಡ್ಲಕ್ಕ ಅಂತಂದು ಲೇಟ್ ಮಾಡೀನಿ. ಯಾಕಂದ್ರೆ ನಂದು ಒಂದು ರೂಲ್ಸ್ ಅದ, ಅಡ್ಗೆ ಆಗಿದ ತಕ್ಷಣವೇ ಊಟ ಮಾಡ್ಬೇಕಂತಂದು. ಹಾಗಾಗಿ ಸ್ವಲ್ಪ ಲೇಟಾಗಿ ಅಡ್ಗೆ ಸ್ಟಾರ್ಟ್ ಮಾಡಮ್ಮಿ ಅಂತಂದು ಒಂದು ಹತ್ತು ಹನ್ನೊಂದು ಗಂಟೆಗೆ ಹಂಗೆ ಅಡ್ಗೆ ಸ್ಟಾರ್ಟ್ ಮಾಡಿದ್ದ ಚಿಕನ್ ಮಾಡ್ಲಕ್ಕ. ನಮ್ಮ ಮನೆಯವ್ರು ಭೀ ಡ್ಯೂಟಿಗೆ ಹೋಗಿ ಬಂದಿರು, ಹಾಗಾಗಿ ನೈಟ್ ಡ್ಯೂಟಿಗೆ ಹೋಗಿ ಬಂದಿರು. ಡ್ಯೂಟಿ ಬರೋದನ್ನೇ ಇನ್ನು ಟಿಫಿನ್ ಅದು ಮಾಡಿ ನಮ್ಗೆ ಚಿಕನ್ ಅದು ತಂದು ಕೊಟ್ಟು ಮಕ್ಕೊಂಡು ಬಿಟ್ಟಿರು. ಇನ್ನು ನಾನು ಈ ಕಡೆ ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೆ, ಇನ್ನು ಒಂದು ಕಡೆ ಚಿಕನ್ ಅದು ಎಲ್ಲ ತೊಳ್ಕೊಂಡಿನಿ. ಮಕ್ಕಳಿಗೆ ಅದ್ರಾಗ ಸ್ವಲ್ಪ ಮಕ್ಳಿಗೆ ಭೀ ತೆಗಿಬೇಕು, ಇನ್ನು ನಮಗೆ ಭೀ ಮಾಡಬೇಕು. ಯಾಕಂದ್ರೆ ಇವತ್ತಿನ ಹಿಡಿದು ರೂಢಿ ಮಾಡಬೇಕು ಅನ್ಕೊಲತ್ತೀನಿ ಮಕ್ಕಳಿಗೆ ಸ್ವಲ್ಪ ಖಾರ ತಿಂಬೋದು. ಬಟ್ ಏನಾಗ್ತದಂದ್ರೆ ಸ್ವಲ್ಪ ಚಿಕನ್ ಇದ್ರೆ ಖಾರ ಖಾರನೇ ಇರಬೇಕಲ್ವ, ಹಾಗಾಗಿ ನಮ್ಗೆ ಸಪ್ಪಗೆ ಉಳ್ಳಕ್ಕೆ ಬರಲ್ಲ. ನಾನು ಉಂಬದೇ ಚಿಕನ್ ಒಂದೇ, ಖಾರ ಇಲ್ಲದ್ರು ಮಾಮೂಲು ಬ್ಯಾಳೆ ಅದೆಲ್ಲ ಸ್ವಲ್ಪ ಸಪ್ಪಗೆ ಮಾಡ್ತೀನಿ, ಮಕ್ಕಳೆಲ್ಲ ತಿಂತಾರೆ ಅಂತಂದು. ಹಾಗಾಗಿ ಈಗ ಸ್ವಲ್ಪ ಊರಿಗೆ ಹೋಗಿದ್ಮೇಲೆ ಅವರು ಅಷ್ಟೊಂದು ಅಲ್ಲಿ ಆಟ ಅದು ಇದು ಆಟ ಆಡಿ ಹಾಗಾಗಿ ಸ್ವಲ್ಪ ಇದಾಗಿರ್ತಾರಲ್ವ, ಸ್ವಲ್ಪ ಅವ್ರವ್ರಿಗೆ ಸಪ್ರೇಟ್ ಮಾಡ್ರೆ ಉಣ್ತಾರೆ ಚಿಕನ್ ಅಂತಂದು ನಾನು ಸಪ್ರೇಟ್ ಅವರಿಗೆ ತೆಗಿಲತ್ತೀನಿ. ಒಂದು ಕಡೆ ಕೊಬ್ಬರಿ ಹುರ್ಕೊಂಡಿನಿ ಚಿಕನ್ಗೆ ಮಸಾಲೆ ಸಲುವಾಗಿ. ಇನ್ನು ಒಂದು ಕಡೆ ಮಕ್ಕಳಿಗೆ ಫಸ್ಟು ಮಕ್ಳಿಗೆ ಮಾಡಿದ್ರೆ ಆಯ್ತು ಅಂತಂದು ಮಕ್ಳಿಗೆ ಮಾಡ್ಲತ್ತೀನಿ ಚಿಕನು.
ಇನ್ನು ನಮ್ಮದಂತೂ ಫುಲ್ಲು ಸಮ್ಮರ್ ಹಾಲಿಡೇ ಮುಗ್ದೋಯ್ತು. ಯಾಕಂದ್ರೆ ಫಿಫ್ಟೀನ್ ಡೇಸ್ ಹೋಗಿದ್ದೇವಲ್ವ, ಒನ್ ವೀಕು ಅಮ್ಮನ ಮನೇಲಿ, ಒನ್ ವೀಕು ಅತ್ತೆ ಮನೇಲಿ ಆಗೋಯ್ತು ಎಲ್ಲ. ಅಂದ್ರೆ ಹಾಲಿಡೇ ಕಳೆದಿದ್ದೇವೆ. ಇನ್ನು ಎಕ್ಕಡೆ ಹೋಗೋದಿಲ್ಲ. ಈಗ ಸ್ಕೂಲ್ ಸ್ಟಾರ್ಟ್ ಆಯ್ತು, ಇನ್ನೊಂದು ಫಿಫ್ಟೀನ್ ಡೇಸ್ನಾಗ ಹಂಗೆ ಸ್ಕೂಲ್ ಸ್ಟಾರ್ಟ್ ಆಗೋದು, ಇನ್ನು ಸ್ಟಾರ್ಟ್ ಇಲ್ಲೇ ಇರೋದಿರ್ತದೆ. ಹಾಗಾಗಿ ಸ್ವಲ್ಪ ಅಂದ್ರೆ ಫಿಫ್ಟೀನ್ ಡೇಸ್ ಸಾಕು ಅನ್ನಿಸ್ತು. ಯಾಕಂದ್ರೆ ಮಕ್ಕಳು ಅಲ್ಲಿ ಇರೋದು ಅಷ್ಟು ಜಾಸ್ತಿ ದಿನ ಇರಲ್ಲ, ಇನ್ನು ಅವ್ರ ಕನ್ನ ನಮಗೆ ಬೇಸ್ರ ಬರ್ತದೆ. ಹಾಗಾಗಿ ಅಲ್ಲಿ ಒನ್ ವೀಕು ಇಲ್ಲಿ ಒನ್ ವೀಕು ಮಾಡ್ಕೊಂಡೇವಿ. ಇನ್ನು ಊರಲ್ಲಿ ಹೋದಾಗ ವೀಡಿಯೋ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದ. ಬಟ್ ಏನಾಯಿತು ಅಪ್ಪ ಅಂದ್ರೆ ಇನ್ನು ಊರಲ್ಲಿ ನೆಟ್ವರ್ಕು ಸರಿಗಿರಲ್ಲ, ಮತ್ತು ನನ್ಗೆ ವೀಡಿಯೋ ಮಾಡ್ಲಿಕ್ಕೆ ಅಷ್ಟೊಂದು ಇರಲ್ಲ. ಅಂದ್ರೆ ಸಾತು ನನಗೆ ಬೇ ಅಲ್ಲಿ ಊರಲ್ಲಿ ಮಾಡ್ಬೇಕಂದ್ರೆ ನನಗೆ ಯಾರ ಸಪೋರ್ಟ್ ಬೇಕು. ಹಾಗಾಗಿ ನನ್ಗೆ ಅಲ್ಲಿ ಸಪೋರ್ಟಿಂಗು ನಮ್ಮ ತಮ್ಮ ಅದೆಲ್ಲ ಇದ್ದರು ಮಾಡ್ಲಕ್ಕ. ಬಟ್ ನಮ್ಮ ತಮ್ಮಂದು ಏನಪ್ಪ ಅಂದ್ರೆ ಏನು ಭೀ ಅಡ್ಗೆ ಮಾಡೋರಲ್ಲಿ ಬೇರೆ ಏನರ ರೆಸಿಪಿ ಭಾಳಷ್ಟು ಮಾಡೀನಿ, ಐಸ್ ಕ್ರೀಮ್ ಮಾಡೀನಿ, ಇನ್ನೂ ಏನೇನೋ ಮಾಡೀನಿ. ಬಟ್ ಅವೆಲ್ಲ ಮಾಡತನ ನಮ್ಮ ತಮ್ಮ ಕಾಯ್ಲಕ್ಕ ಆಗಲ್ಲ ಅವನಿಗೆ, ಯಾವಾಗ ಯಾವಾಗ ಆಯ್ತದ ಯಾವಾಗ ಯಾವಾಗ ಊಟ ಮಾಡಮಿ ಅನ್ಕೋತಾ ಇರ್ತಾನು. ಹಾಗಾಗಿ ಮಾಡ್ಲಕ್ಕಾಗಿಲ್ಲ. ಇನ್ನು ಮಾಡಿದ ವೀಡಿಯೋ ಅಪ್ಲೋಡ್ ಮಾಡಲಕ್ಕ ಹೋದ್ರು ಭೀ ಅಪ್ಲೋಡ್ ಆಗ್ತಿರಲಿಲ್ಲ. ಯಾಕಂದ್ರೆ ನೆಟ್ವರ್ಕು ಫೋರ್ ಜಿ ನೆಟ್ವರ್ಕ್ ಹೊಂಟಿತ್ತು. ಇನ್ನು ಅಲ್ಲೆಲ್ಲ ವೈ ವೈಫೈ ಅದು ಏನೂ ಇರಲ್ಲ ಅಲ್ವ, ಹಾಗಾಗಿ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ಇನ್ನು ಒನ್ ವೀಕು ಮತ್ತು ಜಾಸ್ತಿ ದಿನ ಆಗಿದ್ಮೇಲೆ ಹೋಗೀನಿ ಊರ ಕಡೆ. ಇನ್ನು ರೆಸ್ಟ್ ತೊಗೊಂಡ್ರೆ ಆಯಿತು, ವೀಡಿಯೋ ಅದೆಲ್ಲ ರಿಸ್ಕ್ ಬೇಡ ಅಂತ ಅಂದ್ಕೊಂಡು ನಾನು ವೀಡಿಯೋನು ಒಂದೆರಡು ವೀಡಿಯೋ ಮಾಡಿದ್ದೆ ಅಷ್ಟೇ. ಒಂದು ಶಾರ್ಟ್ ವೀಡಿಯೋ ಆ ಥರ ಅಪ್ ಅವಾಗೊಂದು ಇವಾಗೊಂದು ಅಪ್ಲೋಡ್ ಮಾಡೀನಿ ಅಷ್ಟೇ. ಇನ್ನು ಫುಲ್ ವೀಡಿಯೋ ಭೀ ಹಾಕಬೇಕು ಅಂದ್ಕೊಂಡ್ರೆ ನಾನು ನಮ್ಮ ಮನ್ಯಾಗ ಅಂದ್ರೆ ಅಮ್ಮನ ಮನೇಲಿ ಅಲ್ಲಿ ಈಗಿರೋರು ಮನೆಯಲ್ಲಿ ನೆಟ್ವರ್ಕ್ ಬರಲ್ಲ, ಫೋರ್ ಜಿ ಬರ್ತದೆ. ಇನ್ನು ಹೊಸ ಮನೆಗೆ ಹೋಗ್ಬೇಕಂದ್ರೆ ನಾನು ಮತ್ತೆ ನನ್ನ ಮಕ್ಕಳು ಇಬ್ರಿಗೆ ಭೀ ಕರ್ಕೊಂಡು ಹೋಗ್ಬೇಕಲ್ವ, ಹಾಗಾಗಿ ಸುಮ್ಮನೆ ಯಾಕೆ ರಿಸ್ಕ್ ಅಂತಂದು ಒಂದು ವಾರ ರೆಸ್ಟ್ ತೊಗೊಂಡ್ಬಿಟ್ಟಿನಿ ಅಲ್ಲಿ. ಇನ್ನು ಇಲ್ಲಿ ಭೀ ಊರಲ್ಲಿ ಅತ್ತೆ ಮನೇಲಿ ಭೀ ಹಾಗೆ, ಅಲ್ಲಿ ಭೀ ನೆಟ್ವರ್ಕ್ ಬರಲ್ಲ, ಫೋರ್ ಜಿ ನೆಟ್ವರ್ಕ್ ಬರ್ತದೆ. ಇನ್ನು ಅಪ್ಲೋಡ್ ಆಗ್ಲಕ್ಕಂತೂ ವೀಡಿಯೋಸು ಅಪ್ಲೋಡ್ ಹಾಕಿದ್ರಾಯ್ತು, ಮತ್ತೆ ಟೂ ಡೇಸ್ ಬೇಕಾಯ್ತದ. ಯಾಕಂದ್ರೆ ನಾನು ಸಂಕ್ರಾಂತಿಗೆ ಹೋದಾಗ ಅದೇ ಥರ ಆಗ್ಯದ. ಅದ್ರ ಸಲುವಾಗಿ ಸುಮ್ಮ ಬ್ಯಾಡೇ ಬೇಡ, ಒಂದು ಫಿಫ್ಟೀನ್ ಡೇಸ್ ನನಗಾಗಲಿ ನನ್ನ ವೀಡಿಯೋಗಾಗಲಿ ನನ್ನ ಮೊಬೈಲ್ಗಾಗಲಿ ರೆಸ್ಟ್ ಕೊಟ್ರಾಯ್ತು ಅಂತಂದು ನಾನು ವೀಡಿಯೋ ಅಪ್ಲೋಡ್ ಮಾಡ್ಲಿಕ್ಕಾಗಿಲ್ಲ. ಸಾರಿ, ನೀವೆಲ್ಲರೂ ನನ್ಗೆ ಜಾಸ್ತಿ ಜನ ಕೇಳತ್ತೀರಿ ಅಂದ್ರೆ ಕಾಮೆಂಟ್ ಮಾಡಿ ಅಲ್ಲ, ಹೊರಗಡೆ ಅಂದ್ರೆ ಊರಲ್ಲಿ ಎಲ್ಲ ಆದರೆ ಭೀ ಇಲ್ಲಿ ನಮ್ಮ ಲೋಕಲ್ದಾಗ ನಮ್ಮ ಫ್ರೆಂಡ್ಸ್ಗಳಾಗಲಿ ನಮ್ಮ ಅಕ್ಕಂದು ಫ್ರೆಂಡ್ಸ್ ಆಗಲಿ ಅವರೆಲ್ಲ ಕೇಳತ್ತಾರ, ಅಂದ್ರೆ ವೀಡಿಯೋ ಯಾಕೆ ಅಪ್ಲೋಡ್ ಮಾಡಲಾಗಿರಿ, ಆಡ ಮಾಡಲಾಗಿರಿ ಅಂತ. ಬಟ್ ಇದೇ ರೀಸನ್ ಸಲುವಾಗಿ ಮಾಡಿಲ್ಲ. ಅಂದ್ರೆ ವೀಡಿಯೋ ಅಪ್ಲೋಡ್ ಆಗ್ಲಕ್ಕ ಲೇಟ್ ಆಗ್ಲತ್ತಿತ್ತು, ಇನ್ನು ನೆಟ್ವರ್ಕ್ ಪ್ರಾಬ್ಲಮ್ಮು, ಹಾಗಾಗಿ ವೀಡಿಯೋ ಹಾಕ್ಲಕ್ಕಾಗಿಲ್ಲ ಅಷ್ಟೇ. ಇನ್ನು ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಈಗಾದ್ರೂ ಭೀ ಸ್ವಲ್ಪ ಆಗಲಾಗ್ಯದ, ಯಾಕಂದ್ರೆ ವೀಡಿಯೋ ಮಾಡಿದ್ರು ಮತ್ತು ಎಡಿಟಿಂಗ್ ಮಾಡ್ಲಿಕ್ಕಾಗಲಿ ವಾಯ್ಸ್ ಕೊಡ್ಲಿಕ್ಕಾಗಲಿ ಸ್ವಲ್ಪ ಲೇಟ್ ಆಗ್ಲತ್ತದ. ಹಾಗಾಗಿ ಇದು ಆ್ಯಕ್ಚುಲಿ ಈ ವಿಡಿಯೋ ನಿನ್ನೆ ಎಡಿಟಿಂಗ್ ಆಗಿತ್ತು, ಬಟ್ ಇವತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಬೇಕಾಗ್ಲತ್ತದ. ಸ್ವಲ್ಪ ಅಂದ್ರೆ ಊರಿಗೆ ಹೋಗಿ ಬಂದ ಮೇಲೆ ಸ್ವಲ್ಪ ಮನಸ್ಸು ಮೈ ಎಲ್ಲ ಲೇಝಿ ಆಗಿರ್ತದಲ್ವ, ಹಾಗಾಗಿ ಇನ್ನು ಫಿಫ್ಟೀನ್ ಡೇಸ್ ಊರಿಗೆ ಹೋಗಿನಂದ್ರೆ ಬಂದ ಮೇಲೆಲ್ಲ ಕ್ಲೀನಿಂಗ್ ಅದು ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಬರತನನೇ ಧೂಳಿ ಧೂಳಿ ಆಗಿರ್ತು ಮನೆಯೆಲ್ಲ, ಹಾಗಾಗಿ ಮಾಡ್ಕೊಂಡಿನಿ. ಇನ್ನು ಸ್ವಲ್ಪ ಕಿಚನ್ದಾಗೆಲ್ಲ ಅಂದ್ರೆ ಹೊರಗೆ ಓನರ್ ಬಲ್ಲೆಲ್ಲ ವರ್ಕ್ ನಡ್ದದ, ಸಿಮೆಂಟ್ ವರ್ಕ್ ಸ್ವಲ್ಪ ನಮ್ಮ ಕಿಚನ್ದಾಗ ಭೀ ಮಾಡ್ಸೋದದ. ಹಾಗಾಗಿ ಸ್ವಲ್ಪ ಲೇಟೇ ಆಗ್ತದೆ. ಅವಾಗೊಂದು ಇವಾಗೊಂದು ಏನೂ ಅನ್ಕೋಬೇಡ್ರಿ, ವೀಡಿಯೋ ಅಪ್ಲೋಡ್ ಆಗಲ್ಲ ಹಾಕಬೇಕಾದ್ರೆ. ಯಾಕಂದ್ರೆ ಟೂ ಡೇಸ್ಗೆ ಒಂದು ಸರ್ತಿಯಾರ ಹಾಕ್ತೀನಿ ಕಂಪಲ್ಸರಿ, ಇಲ್ಲ ಡೈಲಿ ಹಾಕ್ಲಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದ್ರೆ ನನಗೇನು ಟೆನ್ಷನ್ ಇರಲ್ಲ, ಯಾಕಂದ್ರೆ ಅದು ಡೈಲಿ ರೊಟೀನ್ ಇರ್ತದೆ ವೀಡಿಯೋ ಹಾಕ್ಲಕ್ಕ. ಬಟ್ ಈಗ ಸ್ಕೂಲು ಹಾಲಿಡೇ ಅದಲ್ವ, ನನ್ಗೆ ವೀಡಿಯೋ ಅಷ್ಟೊಂದು ಮಾಡ್ಲಕ್ಕೆ ಭೀ ಏನು ಭೀ ಇಲ್ಲ. ಇನ್ನು ಮತ್ತು ಅಪ್ಲೋಡ್ ಮಾಡ್ಲಕ್ಕಾಗಲಿ ನಾವು ವಾಯ್ಸು ಕೊಡ್ಲಕ್ಕಾಗಲಿ ನನ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯ್ತದೆ. ಯಾಕಂದರೆ ಇಬ್ಬರು ಮನೆಗೆ ಇರ್ತಾರಲ್ವ, ಇನ್ನು ಮಧ್ಯಾಹ್ನ ಇಬ್ಬರು ಮನೆಗೆ ಇರ್ತಾರೆ, ವಾಯ್ಸ್ ಅದು ಕೊಡ್ಲಕ್ಕಾಗಲ್ಲ. ಮತ್ತು ನೈಟು ಅವ್ರು ಕೂಡ ಜಾನುಗೂ ಮಂಗಿಸ್ಬೇಕು, ಅದು ಮಾಡಬೇಕು. ಅದ್ರ ಸಲುವಾಗಿ ನನ್ಗೆ ಅಪ್ ನಾನು ಮಕ್ಕೊಂಡ್ರೆ ಆಕೆ ಮಕ್ಕೋತಾಳೆ ಅಂತ ಅದ್ರ ಸಲುವಾಗಿ ವೀಡಿಯೋ ವಾಯ್ಸ್ ಅದು ಕೊಡ್ಲಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತದ. ಅಂದ್ರೆ ಟೂ ಡೇಸ್ಗೆ ಒಂದು ಸರ್ತಿ ಹಾಕ್ರು ಭೀ ಹಾಕ್ತೀನಿ. ಬಟ್ ಇನ್ನೊಂದು ಫಿಫ್ಟೀನ್ ಡೇಸ್ ಆಗಿದ್ಮೇಲೆ ಕಂಟಿನ್ಯೂ ಇನ್ನು ರೊಟೀನ್ ಇರ್ತದೆ, ಲಂಚ್ ಬಾಕ್ಸ್ ರೊಟೀನ್ಸ್ ಇರ್ತಾವೆ, ಲಂಚ್ ಬಾಕ್ಸ್ ಸೀರೀಸ್ ಮಾಡ್ತೀನಿ, ಅದೇ ಥರ ಮಾಡ್ತೀನಿ ಒಂದು ಒಂದು ವೀಡಿಯೋ. ಯಾರು ಏನು ಅನ್ಕೋಬೇಡ್ರಿ, ಯಾಕಂದ್ರೆ ಏನು ಇಷ್ಟೇ ದಿನ ಇತ್ತ ಅಂದ್ಕೊಂಡಿರ್ಬೋದು ಈಗ ಆಲ್ರೆಡಿ ಆಲ್ಮೋಸ್ಟು, ಏನಪ್ಪ ಈಗಿಂದು ಒಂದು ನಾಲ್ಕು ತಿಂಗಳೇ ಇತ್ತ ಏನು ವೀಡಿಯೋ ಹಾಕೋದು ಅಂತ. ಅದೇ ಥರ ಏನೂ ಇಲ್ಲ, ನಾನು ಬಿಟ್ಟು ಬಿಡಲ್ಲ ಕ ಯೂಟ್ಯೂಬ್ ಏನು, ಬಟ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ಗೆ ಏನಪ್ಪ ಅಂದರೆ ಇಲ್ಲಿದ್ರೆ ನನ್ಗೆ ವೀಡಿಯೋ ಮಾಡ್ಲಕ್ಕಾಗಲಿ, ಎಡಿಟಿಂಗ್ ಮಾಡ್ಲಕ್ಕಾಗಲಿ, ವಾಯ್ಸ್ ಓವರ್ ಕೊಡ್ಲಕ್ಕಾಗಲಿ, ನನ್ಗೆ ಅಪ್ಲೋಡ್ ಮಾಡ್ಲಕ್ಕಾಗಲಿ ಎಲ್ಲದಕ್ಕೆ ಸವಲತ್ತು ಅದ. ಇನ್ನು ಟೈಮ್ ಭೀ ಸಿಗ್ತದೆ. ಇನ್ನು ಅಪ್ಲೋಡ್ ಮಾಡ್ಲತ್ತರು ಭೀ ನನ್ಗೆ ಎಲ್ಲ ಅಂದ್ರೆ ಜಲ್ದಿ ಜಲ್ದಿ ಅಪ್ಲೋಡ್ ಆಯ್ತದ. ಹಾಗಾಗಿ ನೆಟ್ವರ್ಕ್ ಭೀ ಚಂದ ಇರ್ತದೆ. ಇನ್ನು ಆ್ಯಕ್ಚು ಅದ್ರ ಸಲುವಾಗಿ ನಾನು ಕಂಟಿನ್ಯೂ ವೀಡಿಯೋ ಹಾಕ್ತೀನಿ. ಸ್ವಲ್ಪ ಊರಲ್ಲಿ ಎಲ್ಲರೂ ಊರಲ್ಲಿ ಹೋದಲ್ಲಿ ಜಾಸ್ತಿ ಜನ ನೋಡ್ಲತ್ತೀರಿ ಊರ ಊರಾಗಿಂದು ವೀಡಿಯೋಸು. ಬಟ್ ಏನು ಮಾಡೋದು, ಊರಾಗ ಹೋದಾಗ ನನ್ಗೆ ವೀಡಿಯೋ ಮಾಡ್ಲಕ್ಕೆ ಭೀ ಆಗಲ್ಲ, ಮತ್ತು ಅಪ್ಲೋಡ್ ಮಾಡ್ಲಕ್ಕಂತೂ ನೆಟ್ವರ್ಕ್ ಅದು ಪ್ರಾಬ್ಲಮ್ ಇರ್ತದೆ. ಅದ್ರ ಸಲುವಾಗಿ ಹಾಕ್ ಮಾಡ್ಲಕ್ಕಾಗಿಲ್ಲ, ವೀಡಿಯೋ ಹಾಕ್ಲಕ್ಕಾಗಿಲ್ಲ. ಇನ್ನು ನಾವು ಊರಿಗೆ ಹೋದಾಗಂತೂ ಫುಲ್ಲು ಮಳೆನೇ ಮಳೆ ಇತ್ತು, ಹಾಗಾಗಿ ಸ್ವಲ್ಪ ವೀಡಿಯೋ ಭೀ ಏನೂ ಮಾಡ್ಲಕ್ಕಾಗಿಲ್ಲ. ಇನ್ನು ಆಲ್ಮೋಸ್ಟು ನೋಡಿರ್ಬೋದು ನಮ್ಮ ಅಮ್ಮನ ಮನೆಯಲ್ಲೆಲ್ಲ ಅಂದ್ರೆ ನೀರು ನೋಡಿ ಶಾರ್ಟ್ ವೀಡಿಯೋ ಹಾಕಿನಲ್ವ, ನೀರೆಲ್ಲ ಇಷ್ಟೆಲ್ಲ ಬಂದಿವು ಅಂತಂದು ಫುಲ್ ವೀಡಿಯೋ ಅದು ಮಾಡೋರು. ಆ್ಯಕ್ಚುಲಿ ಅದು ವೀಡಿಯೋ ಎಲ್ಲ ಮಾಡೀನಿ, ಬಟ್ ಶಾರ್ಟ್ ಹಾಕಮಂತ ಶಾರ್ಟ್ ಅಷ್ಟೇ ಹಾಕೀನಿ. ಇನ್ನು ಊರಿಗೆ ಹೋಗಿದ್ದೇವಲ್ವ, ಒಂದು ಊರು ಒಂದೇ ಊರು ಯಾಕಂತಂದು ಎರಡೆರಡು ಊರು ಮುಗಿಸ್ಕೊಂಡು ಬಂದೀವಿ ಒಂದೇ ಸರ್ತಿ. ಮತ್ತು ಅಲ್ಲಿಂದ ಇಲ್ಲಿ ಬಂದು ಮತ್ತು ಇಲ್ಲಿಂದ ನಾವು ಮತ್ತೊಂದು ಕಡೆ ಹೋಗೋದು ಯಾಕಂತಂದು ಆ ಕಡೆಯಿಂದ ಆ ಕಡೆ ಹೋಗಿದ್ದೇವೆ. ಇನ್ನು ಊರಿಗೆ ಹೋಗಿದ್ದು ಸಂಡೇನೇ, ಅಂದ್ರೆ ಮೇ ಏಯ್ಟೀನ್ಕ ನಮ್ಮದು ಮ್ಯಾರೇಜ್ ಡೇ ಇತ್ತು. ಮತ್ತು ಮ್ಯಾರೇಜ್ ಡೇ ಭೀ ಅಲ್ಲೇ ಸೆಲೆಬ್ರೇಷನ್ ಮಾಡ್ಕೊಂಡೇವಿ ತವ್ರ ಮನ್ಯಾಗ. ಅಂದ್ರೆ ಅಕ್ಕ ಮತ್ತು ತಮ್ಮರು ತಮ್ಮವ್ರು ಇದ್ದರು, ಮತ್ತು ತಂದೆ ತಾಯಿ ಮಾಡ್ಬೇಕು ನಮ್ಮ ಆ್ಯನಿವರ್ಸರಿ ಎಲ್ಲ ಅಲ್ಲೇ ಮಾಡ್ಕೊಂಡಿದ್ದೇವೆ ತವ್ರ ಮನೆಗೆ. ಆ್ಯಕ್ಚುಲಿ ಅದ್ರದ್ದೆಲ್ಲ ಫುಲ್ ವೀಡಿಯೋ ಹಾಕಬೇಕಂತ ನನ್ಗೆ ಭೀ ತುಂಬ ಆಸೆ ಇತ್ತು. ಬಟ್ ವೀಡಿಯೋ ಏನೂ ಮಾಡ್ಲಕ್ಕೆ ಆಗಿಲ್ಲ, ಫುಲ್ ವೀಡಿಯೋ ಏನೂ ಮಾಡಿಲ್ಲ. ಬಟ್ ಆ್ಯನಿವರ್ಸರಿ ಫೋಟೋಸು ಅವೆಲ್ಲ ಅಪ್ಲೋಡ್ ಮಾಡ್ತೀನಿ. ಬಟ್ ಎಲ್ಲರೂ ಅಂದ್ರೆ ವಿಶ್ ಮಾಡಿರಿ, ಆಲ್ರೆಡಿ ಆ್ಯನಿವರ್ಸರಿ ಆಗೋಗ್ಯದ. ಬಟ್ ಈಗ ಅದ್ರದ್ದು ಬಗ್ಗೆ ಮಾತಾಡ್ಲತ್ತೀನಿ. ಆ್ಯಕ್ಚುಲಿ ನಾವು ಆ್ಯನಿವರ್ಸರಿ ನಾವು ಇಲ್ಲೇ ಮಾಡ್ಕೋಬೇಕು, ಬಟ್ ಸ್ವಲ್ಪ ಯಾವಾಗಿನ ಕನ್ನ ಡಿಫ್ರೆಂಟಾಗಿ ಮಾಡ್ಕೋಬೇಕಂತ ಆಸೆ ಇತ್ತು. ಬಟ್ ಊರಿಗೆ ಹೋಗ್ಯದವಲ್ವ, ಹಾಗಾಗಿ ಅಲ್ಲೇ ಒಂದು ಸಿಂಪಲಾಗಿ ಆಗೋಯ್ತು. ಇನ್ನು ಸಿಂಪಲ್ ಅಂದ್ರೆ ಭೀ ಫುಲ್ಲು ಅಂದ್ರೆ ನಮ್ಮ ಅಕ್ಕ ಅವ್ರು ಬಂದಿರು, ಇನ್ನು ನಮ್ಮ ಮಾಮ ಅವ್ರು ಬಂದಿರು, ಇನ್ನು ನಮ್ಮದು ಆ್ಯನಿವರ್ಸರಿ ಎಲ್ಲ ಚಂದ ಆಯಿತು. ಇನ್ನು ಕೇಕ್ ತಂದಿರು, ಮತ್ತು ನಮ್ಮ ಮನೆಯವರು ನನ್ಗೆ ಒಂದು ಗಿಫ್ಟ್ ಭೀ ಕೊಟ್ಟಾರ. ಏನು ಗಿಫ್ಟ್ ಅಂತ ನಿಮ್ಗೆ ಮುಂದೆ ವೀಡಿಯೋದಾಗ ಅಂದ್ರೆ ಬೇರೆ ವೀಡಿಯೋದಾಗ ಒಂದಿನ ಅಪ್ಲೋಡ್ ಮಾಡ್ತೀನಿ, ಇನ್ನೊಂದು ದಿನ ವೀಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. ಇನ್ನು ಇದು ಸಂಡೇ ಆಗಿರೋದ್ರಿಂದ ನಮ್ಮ ಮನ್ಯಾಗ ಚಿಕನು ಅದೊಂದು ಆಲ್ರೆಡಿ ಚಿಕನ್ ವೀಡಿಯೋ ನೋಡ್ಲತ್ತೀರಲ್ವ. ನಾನು ಆ್ಯಕ್ಚುಲಿ ಸಂಡೇ ಆಗಿರೋ ಸಲುವಾಗಿ ನಮ್ಮ ಮಕ್ಕಳು ಭೀ ಊರಲ್ಲಿ ಒಂದೇ ದಿನ ತಿಂದಿರು ಚಿಕನ್ ಫಿಫ್ಟೀನ್ ಡೇಸ್ನಾಗ. ಹಾಗಾಗಿ ನಮ್ಮ ಮನೆಯವರು ಸಂಡೇ ಅದಲ್ವ ಚಿಕನ್ ತರಲಿ ಏನಂತಂದು ನಮ್ಮ ಜಾನು ಕೇಳ್ಯಾರ. ಜಾನು ಕೇಳಿರ ಜಾನು ಚಿಕನ್ ಅಂದ್ರೆ ಫಸ್ಟ್ ಅಂತಾಳೆ, ಹ್ಞೂ ಅಂತಾಳೆ. ಅದ್ರ ಸಲುವಾಗಿ ಚಿಕನ್ ಅದು ತಂದಿರು. ಹಾಗಾಗಿ ಚಿಕನ್ ಎಲ್ಲ ಮಾಡಿ ಪಲ್ಯ ಮಾಡಿ ಮತ್ತು ಅವ್ರಿಗೆ ನಮ್ಗೆ ಮತ್ತು ಅನ್ನ ರೊಟ್ಟಿ ಎಲ್ಲ ಮಾಡಿದ್ಮೇಲೆ ಇನ್ನು ಫುಲ್ಲು ಚಿಕ್ ಕಿಚನ್ದಾಗೆಲ್ಲ ಫುಲ್ಲು ಧಗೆ ಅಂದ್ರೆ ಧಗೆ ಇಡ್ಲತ್ತಿತ್ತು. ಬಟ್ ನಮ್ಮ ಮನೆಯವ್ರು ಭೀ ಇನ್ನೂ ಮಲ್ಕೊಂಡಿರಲ್ವ, ಅದ್ರ ಸಲುವಾಗಿ ನಾನು ಇನ್ನು ಲಂಚ್ ಟೈಮ್ ಭೀ ಆಗಿಲ್ಲ. ಯಾಕಂದ್ರೆ ಮುಂಜಾನೆ ಇಡ್ಲಿ ತಿಂದಿದ್ದೇವೆ, ಫುಲ್ ಆಯಿತು, ಹಸು ಭೀ ಆಗಿದ್ದಿಲ್ಲ ಅಂತಂದು ಫಸ್ಟ್ ಅಕ್ಕಿ ಕೇರ್ಕೊಂಬರ್ರಿ ಅಂತಂದು, ಅಂದ್ರೆ ಡೈಲಿ ಯೂಸ್ ಅನ್ನ ಮಾಡ್ಲಕ್ಕ ಅಕ್ಕಿ ಇರಲಿ, ಅಕ್ಕಿ ಖಾಲಿ ಆಗಿವು, ಅದ್ರ ಸಲುವಾಗಿ ಅಕ್ಕಿ ಅದು ಕೇರ್ಕೊಂಡ. ಇನ್ನು ಇದು ಬಂದು ನ ಸಾ ನೈಟು ವೀಡಿಯೋ, ಇದು ನೈಟು ಕ್ಲಿಪ್ಪು. ನೈಟು ನಮ್ಮ ಮನೆಯವರು ಸಂಡೇ ಆಗಿರೋ ಸಲುವಾಗಿ ಇನ್ನು ನಾವೆಲ್ಲ ಊರಿಗೆ ಹೋಗಿದ್ದೇವಲ್ವ ಫಿಫ್ಟೀನ್ ಡೇಸು, ಮನೆಗೆಲ್ಲ ತರಕಾರಿ ಏನೂ ಇರಲಿಲ್ಲ. ಎಲ್ಲ ತರಕಾರಿ ಅಂದ್ರೆ ತರ ಸಂಡೇ ಮತ್ತು ನೆಕ್ಸ್ಟ್ ಮಂಡೇ ಹಿಡಿದು ಇವ್ರಿಗೆ ಆಗಲ್ಲ ನಮ್ಮ ಮನೆಯವ್ರಿಗೆ. ಅದ್ರ ಸಲುವಾಗಿ ಸಂಡೇ ಮಾರ್ಕೆಟ್ ಇತ್ತು, ಮಾರ್ಕೆಟ್ಗೆ ಹೋಗಿ ತರಕಾರಿ ಅದೆಲ್ಲ ತೊಗೊಂಡು ಬಂದಿರು. ಇನ್ನು ಅವೆಲ್ಲ ಜೋಡಿಸಿಟ್ಕೊಳತ್ತೀನಿ. ಆ್ಯಕ್ಚುಲಿ ಮನೆಗೆ ತರಕಾರಿ ಅಂತ ಇದ್ದಿದ್ದು ಟಮಾಟ ಒಂದೇ, ಟಮಾಟ ಸ್ವಲ್ಪ ಹೆಚ್ಚಿಗಿದ್ವು. ಹೋಗೋ ಪರಿ ಒಂದು ಎರಡು ಕಿಲೋ ಏನೋ ತಂದಿರು ನಮ್ಮ ಮನೆಯವರು. ಹಾಗಾಗಿ ಅವರು ಒಬ್ಬರು ಒಂದು ಒನ್ ವೀಕು ಅವರೊಬ್ಬರೇ ಇದ್ದರು. ನಾವು ಊರಿಗೆ ಹೋಗಿದ್ಮೇಲೆ ಫಸ್ಟು ನಾನು, ಜಾನು, ಅಮ್ಮು ಮೂವರು ಊರಿಗೆ ಹೋಗಿದ್ದೇವೆ. ಇನ್ನು ಒಂದು ವೀಕ್ ಆಗಿದ್ಮೇಲೆ ಅಂದ್ರೆ ನಮ್ಮ ಆ್ಯನಿವರ್ಸರಿ ಸಂಡೇ ಇತ್ತು, ಸ್ಯಾಟರ್ಡೆ ಹಂಗೆ ನಮ್ಮ ಮನೆಯವ್ರು ಬಂದಿರು. ಮತ್ತು ಅಲ್ಲಿ ಸ್ಯಾಟರ್ಡೆ ಹಂಗೆ ಉಳ್ದು ಮಂಡೇ ಆ್ಯಕ್ಚುಲಿ ನಾವು ಅಲ್ಲಿ ನಮ್ಮ ಅತ್ತೆರ ಬಳಿ ಹೋಗ್ಬೇಕು ಅಂದ್ಕೊಂಡಿದ್ದೇವೆ. ಬಟ್ ಮಾಡ ರೆಡಿ ಆಗಿದ್ದೇವೆ ಊರ್ಲ ಊರಾಗ ಊರಿಗೆ ಹೋಗ್ಬೇಕಂತಂದು.
ರೆಡಿ ಆಗಿದ ತಕ್ಷಣವೇ ಮಳೆ ಬಂತು. ಹಾಗಾಗಿ ಮತ್ತೆ ಮಂಗಳವಾರ ಆ ಕಡೆ ನಮ್ಮ ಅತ್ತೆಯವ್ರ ಬಳಿ ಹೋಗಿ ಅಲ್ಲದು ಒಂದು ವಿ ಅಲ್ಲೊಂದು ನಾಲ್ಕು ದಿನ ಹಂಗೆ ಉಳ್ದು ಬಂದಿದ್ದೇವೆ. ಅದ್ರ ಸಲುವಾಗಿ ನಾ ತರಕಾರಿ ಏನೂ ಇರಲಿಲ್ಲ, ಸಂಡೇ ಹೋಗಿ ತಂದಿರೋ ಅವೆಲ್ಲ ತೆಗೆದಿಟ್ಕೊಳ್ತೀನಿ ನಾನು ತರಕಾರಿ. ಇನ್ನು ಈ ಹಾಗಲಕಾಯಿ ನೋಡಿ ಅಂದರೆ ಇಷ್ಟು ದಿನ ಊಟ ಮಾಡಿರಲಿಲ್ಲ, ಒಂದು ಜಾಸ್ತಿ ದಿನವೇ ಆಯಿತು. ಈ ಹಾಗಲಕಾಯಿ ನೋಡಿ ಹಾಗಲಕಾಯಿ ಯಾಕೆ ತಂದಿರಿ ಅಂತ ಕೇಳತ್ತೀನಿ ನಾನು. ಅಂದ್ರೆ ನಮ್ಮ ಅಮ್ಮ ಅಲ್ಲತ್ತಳ ನನಗೆ ಬೇಕು ನನಗೆ ಬೇಕು ಹಾಗಲಕಾಯಿ, ಅದ್ರ ಸಲಕ್ಕೆ ತಂದಾರ ಪಪ್ಪ ಅಂತಂದು. ಅಮ್ಮು ಹಾಗಲಕಾಯಿ ಊಟ ಮಾಡೋದಕ್ಕೆ ರೂಢಿ ಆಗೋಗ್ಯದ. ಹಾಗಲಕಾಯಿ ಅಂದ್ರೆ ಸ್ವಲ್ಪ ಅಂದ್ರೆ ಆಕಿಗೆ ಏನಂತ ಹೇಳಿನಂದ್ರೆ ಹಾಗಲಕಾಯಿ ಪಲ್ಯ ಮಾಡಿದಾಗ ಮುಖಕ್ಕೆ ಏನರ ಪಿಂಪಲ್, ಆಕಿಗೆ ಆ್ಯಕ್ಚುಲಿ ಒಂದು ಮೂಗಿನ ಮೇಲೆ ಒಂದು ಪಿಂಪಲ್ ಆಗಿತ್ತು, ಅದ್ರಲಿಂತ ಒಂದು ಪಕ್ಕಗತ್ಲೆ ಆಗಿದ್ದು ಫುಲ್ಲು ಮೂಗಿನ ಮೇಲೆ ಒಂದು ಹೋಲ್ಗತ್ಲೆ ಆಗಿ ಫುಲ್ಲು ಅಡಲ್ ಅಡಲ್ ಆಗೋಗಿತ್ತು. ಅದ್ರ ಸಲುವಾಗಿ ಆಕಿ ಹಾಗಲಕಾಯಿ ಪಲ್ಯ ಮಾಡಿದಾಗ ಹಾಗಲಕಾಯಿ ತಿಂದರೂ ಪಿಂಪಲ್ ಏನೂ ಆಗಲ್ಲ ಅಂದಿದ. ಅದ್ರ ಸಲುವಾಗಿ ಆಕಿಗೆ ಹಾಗಲಕಾಯಿ ಇಷ್ಟ ಆಗೋಗ್ಯದ. ಇನ್ನು ನಮ್ಮ ಮನೆಗೆ ಏನರ ತಿಂಬಲ್ಲ ಅಂದ್ರೆ ಈ ಥರ ಏನರ ಹೆಲ್ತ್ ಇಶ್ಯೂ ಆಗಿ ಹೇಳ್ತೀನಿ, ತಿಂದ್ಬಿಡ್ತಾರೆ. ಇನ್ನು ನಾನು ಆ ಕಡೆ ತರಕಾರಿ ಎಲ್ಲ ತೆಗೆತನ, ಈ ಕಡೆ ಜಾನು ಮತ್ತು ನಮ್ಮ ಮನೆಯವರು ಮಾನ್ಕಾಯಿ ತಿಲ್ಲತ್ತಿರು. ಮನ್ಯಾಗ ಮಾನ್ಕಾಯಿ ತಂದಿರು ಫಸ್ಟ್ ಟೈಮ್ ಅಂದ್ರೆ ಈ ಸಮ್ಮರ್ ಈ ಸೀಸನ್ದು ಫಸ್ಟ್ ಮಾವಿನಕಾಯಿ ಹಣ್ಣು ತಂದಾರ ನಮ್ಮ ಮನೆಯವರು ರೊಕ್ಕ ಕೊಟ್ಟು. ಊರಾಗೆಲ್ಲ ಪಾಡು ಅವೆಲ್ಲ ಇರ್ತಾವಲ್ವ, ಅವೆಲ್ಲ ತಂದಿರು. ನಾ ಅಮ್ಮ ಭೀ ತಂದಿಳು ಮತ್ತು ಅತ್ತೆಯರು ಭೀ ತಂದಿರು. ಅಲ್ಲೆಲ್ಲ ಮಾವಿನಕಾಯಿ ತಿಂದು ಬಂದಿದ್ದೇವೆ, ತಿಂದಿಲ್ಲ ಅಂತಿಲ್ಲ, ತಿಂದಿದ್ದೇವೆ. ಬಟ್ ಪಾಡು ಅಂಥವು ತಿಂದಿದ್ದೇವೆ. ಊರ ಕಡೆ ಹೋದರೆ ನಮಗೆ ಪಾಡು ಸಿಗ್ತಾವಲ್ವ, ಇಲ್ಲೆಲ್ಲ ಅಂದ್ರೆ ನಾವು ರೊಕ್ಕ ಕೊಟ್ಟು ಅವು ಕೆಮಿಕಲ್ ಹಾಕಿ ಹಣ್ಣು ಅದು ಮಾಡಿ ಸಿಗ್ತಾವೆ. ಬಟ್ ಊರಲ್ಲೆಲ್ಲ ಫುಲ್ಲು ಗಿಡಲಿಂದ ಬಿದ್ದು ಪಾಡು ಅವೆಲ್ಲ ತಿಂದು ಬಂದಿದ್ದೇವೆ. ಬಟ್ ಇಲ್ಲಿ ಬರೋದು ಸಂಡೇ ಮಾರ್ಕೆಟ್ನಾಗ ನಮ್ಮ ಮನೆಯವರು first time two and half K G ಏನೋ ಮಾವಿನಕಾಯಿ ತಂದಾರ. ಅವು ನೋಡೋದು ಕೊಯ್ಕೊಂಡು ತಿಲ್ಲತ್ತಾರ. ನಾ ಈ ಕಡೆ ಎಲ್ಲ ತರಕಾರಿ ತೆಗಿಲತ್ತಿದ್ದಲ್ವ, ಅವಾಗೆಲ್ಲ ನಮ್ಮ ಮನೆಯವ್ರು ನೋಡ್ಲತ್ತಿರಲ್ವ ಯಾವ ಥರ ನೋಡಿ ನೋಡಿ ತೆಗಿಲತ್ತಾರ ಅಂತಂದು. ಆ್ಯಕ್ಚುಲಿ ಅದ್ರಾಗ ಹುಳ ಇರ್ತಾವಂತೆ, ಅವ್ರು ಇಷ್ಟು ದಿನ ತಂದಿಲ್ಲ. ಬಟ್ ನಮ್ಮ ಜಾನು ಎಲ್ಲ ಮಾವಿನಕಾಯಿ ಕೇಳೋ ಸಲುವಾಗಿ ತಂದಾರ. ಇನ್ನು ನಾನು ಆ ಕಡೆ ನೈಟು ಅಡ್ಗೆ ಮಾಡ್ಲತ್ತೀನಿ, ಯಾಕಂದ್ರೆ ಮುಂಜಾನೆ ಚಿಕನು ರೊಟ್ಟಿ ಮಾಡಿದ್ದಲ್ವ, ಹಾಗಾಗಿ ಆ ಮಕ್ಳಿಗೆ ಭೀ ಚಿಕನ್ ಇತ್ತು, ನಮಗೆ ಭೀ ಚಿಕನ್ ಇತ್ತು. ಬಟ್ ಅನ್ನ ಇರಲಿಲ್ಲ, ರೊಟ್ಟಿ ಒಂದಿತ್ತು. ನಮ್ಮ ಮನೆಯವ್ರಿಗೆ ಸರಿ ಹೋಯ್ತದ, ಅನ್ನ ಒಂದು ಮಾಡ್ರೆ ಆಯ್ತು ಅಂತಂದು ಆ ಕಡೆ ಅನ್ನ ಮಾಡ್ಲತ್ತೀನಿ. ಇನ್ನು ನಮ್ಮ ಮನೆಯವರೆಲ್ಲ ಮಾವಿನಕಾಯಿ ತಿಲ್ಲತ್ತಾರ. ಇನ್ನು ನಾವು ಊರಿಗೆ ಹೋಗಿ ಬಂದಿದ್ದ ತಕ್ಷಣವೇ ಮನೆಗೆ ಎಂಟ್ರಿ ಆಗಿ ಸ್ವಲ್ಪ ಧಗೆ ಇಡ್ಲತ್ತ ಅಂತ ಫ್ಯಾನ್ ಹಾಕೀನಿ. ಫ್ಯಾನ್ ಅಂದು ಖರಾಬಾಗಿತ್ತು. ನಾವು ಬರತನ ನಾವು ಎಲ್ಲಿಗಾರ ಹೋದೇವಿ ಏನರ ಮಾ ಬರೋ ಟೈಮ್ ಬರತನನೇ ಏನರ ಒಂದು ಆಗಿರ್ತದೆ. ಬಂದು ಹಿಂಗೆ ಸ್ವಲ್ಪ ಫ್ಯಾನ್ ಹಾಕಮ್ಮಿ ಅಂತಂದು ಫ್ಯಾನ್ ಹಾಕ್ಲಕ್ಕೆ ಹೋದ್ರು ಫ್ಯಾನ್ ಎಲ್ಲ ತಿರ್ಗಲೆ ಆಗಿತ್ತು, ಖರಾಬಾಗಿತ್ತು. ಹಾಗಾಗಿ ನಮ್ಮ ಮನೆಯವರು ಫ್ಯಾನ್ ಭೀ ಸ್ಯಾಟರ್ಡೇ ದಿನನೇ ಏನೋ ರಿಪೇರಿ ಮಾಡ್ಕೊಂಡು ಬಂದಿರು. ಇನ್ನು ಅದಕ್ಕೂ ವೈಸರು ಮತ್ತು ಇನ್ನೂ ಏನೇನೋ ಹೋಗಿತ್ತಂತ ಒಂದು ಫೋರ್ ಹಂಡ್ರೆಡ್ ಕೊಟ್ಟು ರಿಪೇರಿ ಮಾಡಿಸ್ಕೊಂಡು ಬಂದಿರು. ಬಟ್ ರಿಪೇರಿ ಮಾಡಿಸ್ಕೊಂಬಂದು ಅವತ್ತೇ ಫಿಟ್ ಮಾಡಿರು. ಬಟ್ ಅದು ಫ್ಯಾನು ನಾವು ಫೈ ಮೇಲೆ ಇಟ್ಟರು ಭೀ ಒಂದು ಎರಡರ ಮೇಲೆ ಇಟ್ಟೆ ಅಂದ್ರೆ ಕೂದಲು ಭೀ ಹಾರಲಾಗ್ಯವು, ಅಷ್ಟು ಘನ ಸ್ಲೋ ತಿರ್ಗಲತ್ತಿತ್ತು. ಹಾಗಾಗಿ ಮತ್ತು ಇವತ್ತು ಸಂಡೇ ಮಾರ್ಕೆಟ್ಗೆ ಹೋಗಿರಲ್ವ, ಅದ್ರ ಬರೋ ಟೈಮಿಗೆ ಅದೇನೋ ಗಡ್ಡೆ ತಂದಿರು, ಒಂದು ಫಾರ್ಟಿ ರುಪೀಸ್ ಏನೋ ಏನೋ ಸಿಗ್ತದಂತಲ್ವ ಗಡ್ಡೆ, ಅದು ತಂದಿರು. ಅದು ತಂದು ಸಲುವಾಗಿ ಅದು ಫಿಟ್ ಮಾಡ್ರೆ ಆಯ್ತು ಅಂತಂದು ಫಿಟ್ ಮಾಡತ್ತಾರ. ಆ್ಯಕ್ಚುಲಿ ನೀ ಸ್ಯಾಟರ್ಡೇ ದಿನ ಅಂತೂ ರಿಪೇರಿ ಮಾಡಿಸ್ಕೊಂಡು ಬಂದಿನ ಅದು ಫಿಟ್ ಮಾಡಿಸಿದ ಮೇಲೆ ಅದು ತಿರ್ಗಲೇ ಆಗಿತ್ತಲ್ವ, ಸ್ಲೋ ತಿರ್ಗ್ಲತ್ತಿತ್ತು. ಅಂದ್ರೆ ನಾವು ಒಂದು ಐದು ನಂಬರ್ ಮೇಲೆ ಇಟ್ಟರೆ ಅದು ಎರಡು ನಂಬರ್ ಮೇಲೆ ಇಟ್ಟಿದ್ದಪ್ಲೆ ತಿರ್ಗ್ಲತ್ತಿತ್ತು. ಹೋದು ರೊಕ್ಕ ನಾಲ್ಕುನೂರು ರೂಪಾಯಿ ಅಂತಂದು ಪಾಪ ಟೆನ್ಷನ್ ಆಗ್ಲತ್ತಿತ್ತು. ಏನು ಫ್ಯಾನ್ ಖರಾಬ್ ಆಗದೆ ಅದ್ರದ್ದು ಗಡ್ಡಿ ಅಲ್ವಾ, ಅದು ಗಡ್ಡಿದಾಗ ಏನೇನಿತ್ತು ಅದೆಲ್ಲ ಮಾಡಿಸ್ಕೊಂಬಂದಾರ, ಬಟ್ ಅದು ತಿರ್ಗಲೇ ಆಗಿತ್ತು. ಹಾಗಾಗಿ ಅವ್ರಿಗೆ ಟೆನ್ಷನ್ ಆಗಿತ್ತು. ಮತ್ತು ಇವತ್ತು ಸಂಡೇ ದಿನ ಹೊರಗೆ ಹೋಗಿದಾಗ ಅದೇನೋ ಗಡ್ಡಿ ತಂದು ಮತ್ತು ಅದು ಫಿಟ್ ಮಾಡ್ಲತ್ತಾರ ಅವರು, ಅದಕ್ಕೆ ಹಾಕುರರ ತಿರುಗ್ತದೇನೋ ಅಂತಂದು. ಆ್ಯಕ್ಚುಲಿ ಅವ್ರಿಗೆ ಹಾಕಂದಾರಂತ, ಬಟ್ ಅವ್ರು ಹಾಕಿರಲಿಲ್ಲ. ಅಂದ್ರೆ ಚಂದ ಅದ ಸರ್ ಅಂತ ಅಂದಿದ್ದ ಸಲುವಾಗಿ ಅವ್ರು ಹಾಗೆ ತೊಗೊಂಡು ಬಂದಾರ. ಅದ್ರ ಸಲುವಾಗಿ ಅವರು ಹಾಕ್ಲತ್ತಾರ, ಅಲ್ಲಿ ಮ್ಯಾಗ ಫಿಟ್ ಮಾಡ್ಲತ್ತಾರ. ಇನ್ನು ಇವರು ಅಂದ್ರೆ ನಮ್ಮ ಮನ್ಯಾಗ ದೊಡ್ಡ ಸ್ಟೂಲ್ ಏನೂ ಇಲ್ಲಲ್ವ, ಅದ್ರ ಸಲುವಾಗಿ ಮಷಿನ್ ಇಟ್ಟು ಮಷಿನ್ ಮೇಲೆ ಎರಡು ಮೂರು ತೆಲುಗುಂಬ್ಳಿಗಳು ಇಟ್ಟು ಹಚ್ಲತ್ತಾರ. ಇನ್ನು ಅದು ಫಿಟ್ ಮಾಡಿದ ತಕ್ಷಣವೇ ಫ್ಯಾನ್ ಅಂತೂ ಫುಲ್ಲು ಗರ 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 ತಿರುಗ್ಲತ್ತಿತ್ತು. ಇನ್ನು ಚಂದ ಅಂದ್ರೆ ಈಗ ಕೂಲರ್ ಏನೂ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಆಲ್ರೆಡಿ ಹೊರಗೆಲ್ಲ ತಣ್ಣಗದ, ಕೂಲರು ಅಷ್ಟೊಂದು ಬೇಕಾಗಲ್ಲ, ಚಳಿ ಇಡ್ಲತ್ತವ. ಇದು ಫ್ಯಾನ್ ಒಂದು ಇದ್ರೆ ಸಾಕು, ಇಲ್ಲದ್ರ ಇನ್ನು ಕೂಲರು ಬೇಕಾಗ್ತಿತ್ತು. ಬಟ್ ಇರಲಿ ಅಂತಂದು ಇನ್ನು ಕೂಲರ್ ಭೀ ಕೆಳಗೆ ಅದ.
ಅಮ್ಮ ಯಾಕೆ ಅಗ್ಲಾಡ್ಸ್ಲತ್ತೀರಿ?
ಇನ್ನು
ನಿಮ್ಮ ಮಕ್ಕಳು ಅದು ಹೆಂಗೆ ಹಿಡ್ಕೊಂಡಾರ ನೋಡ್ರಿ. ಅದು ಗಾಳಿ ಹಿಡ್ಕೊಂಡ್ರಿ ಪಾಪ ಬೀಳಲ್ಲ.
ಪಪ್ಪ ಬಿಟ್ಟು
ಅಲ್ಲಿ ಹೋಗಿ ಅಂದಾಳ ಅಂತ ನಿಮ್ಮ ಫ್ಯಾನು ತರಗರ ತಿರ್ಗ್ಲತ್ತ, ನಮ್ಮ ಫ್ಯಾನ್ ತಿರ್ಗಲಾಗ್ಯದ ಅಂತ ಹೇಳ್ತಾಳ ತಾಟಿ ಮುಂದೆ. ಏನಚ್ಚಾಯ್ತು? ಇನ್ನೊಂದು ಏನಾರ ಕೊಡ್ಲೇನು? ಅದು ಅದು ಜಾಯಿಂಟ್ ಮಾಡಿಲ್ಲಲ್ಲ ಅದು ವೈರ ಎರಡು ಆದ್ರೆ ಮತ್ತೆ ಏನು ಭೀ ಆಗಲ್ಲ.
ರಾತ್ರಿ
ಅದು ಚುಚ್ಚಿಲ್ಲಲ್ಲ. ಹ್ಞೂ,
ಪಪ್ಪ ಬಿಟ್ಟು ಬಿಟ್ಟು
ಏನು ಬಿತ್ತು? ಜಾನು ಬಿತ್ತು.
ಪಪ್ಪ ಬಿಟ್ಟು ಪಪ್ಪ ಬಿಟ್ಟು
ಏನು? ನೀ ಹಿಡ್ಕೋ ಕ್ಯಾಚ್, ನೀ ಹಿಡ್ಕೋ ಕ್ಯಾಚ್. ಪಪ್ಪ ಬಿತ್ತು, ನೀ ಹಿಡ್ಕೋ. ಏ ಎಷ್ಟು ಚಂದ ಹಿಡ್ದಾಳ ನಿಮ್ಮ ಮಗಳು ಕೈ ಹಿಡ್ಕೊಲಕ ಒಂದು ಮಾನ್ಕೆ ಬಂದು ಬೀಳಲ್ಲ ಅದ್ರೊಳಗೆ. ಹಿಡ್ಕೊಲಕ್ ಭೀ ಇಬ್ರು ಜೈಡನ. ಛೇ ಛೇ ಛೇ. ಹಾಂ, ಬಂದು ನಿಮ್ಮ ಮ್ಯಾಲೆ ಬೀಳ್ತಾರೆ ನಿಮ್ಮ ಪಪ್ಪ. ಅಯ್, ಒಂದು ಬಾಲರ ಹಿಡಿತದೆ ನೋಡಿ ಕೈಯಾಗ. ಹಂಗೆ ಹಿಡಿತಾರ ಕ್ಯಾಚು? ಪಪ್ಪ ಏನು ಬಾಲರ ಏನಾರ? ಬಾಲರ
ದೊಡ್ಡ ದೊಡ್ಡ ಪಾಪ.
ದೊಡ್ಡ ದೊಡ್ಡ ಇಲ್ಲ, ಚಣ್ಣು ಚಣ್ಣು. ಹಾಂ ನೋಡ್ರಿ, ಈಗ ಹೆಂಗ ಅದು ಕ್ಲೋಸ್ ಮಾಡ್ಬೇಕಿಲ್ಲ? ಎರಡು ಇದ್ದಿ ಸಲೇಕ. ಹಾಂ, ಚಾರ್ ಸಾವಿರ ರೂಪಾಯಿ ಹಾಕಿ ದಂಡನೆ ಆಯ್ತು. ಒಂದು ಚಾಳಿಸ್ ರೂಪಾಯಿದಾಗ ಫ್ಯಾನ್ ತಿರ್ಗ್ಲತ್ತಿತ್ತು. ನೀನು ಅದೇ ಹೋಗಿತಾ ಏನೋ? ಇಲ್ಲ, ಒಳಗಿನ ಭೀ ಹೋಗ್ಯು. ಏ ಇಳಿತಿ ಮಷಿನ್ ಅದದು. ಈಗ ಹೊಂಟ ನೋಡ್ರಿ, ಈ ಮೂಲೆ ನಿಂತ್ರು ಭೀ ಹೊಂಟ ನೋಡ್ರಿ ಫ್ಯಾನ್ ಗಾಳಿ.
ಎತ್ತಿ ಹೊರಗೆ ಹಾಕ್ರಿ. ಹಾ, ಡ್ಯಾನ್ಸ್ ಮಾಡಿ. ರಾನು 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 ಬೊಂಬೈ ಕಿ ರಾನು ರಾನು ಬೊಂಬೈ ಕಿ ರಾನು. ಇಲ್ಲಿ ತನ ಉಂಟು.
ಮಮ್ಮಿ, ಹೀಗಿರ್ತದಿಲ್ಲ, ಅದೇನು ಹಾಡು?
ಏನು ಏನು
ಏನೋ ಇರ್ತದೆ. ಹಿಂಗ್.
ಮಾಡ, ಮೆಂಟಲ್ ಮಾಡಿ ಹೇಳ್ತಾವಳು.
ನಾನು ಮಮ್ಮಿ ಮಮ್ಮಿ ಸೆಲ್ಫಿ ಚೌಕ.
ಟಚ್ ಮಾಡಬಾರ್ದು.
ಇನ್ನು ಅದೆಲ್ಲ ಫಿಟ್ ಮಾಡಿದ್ಮೇಲೆ ಫ್ಯಾನ್ ಗಾಳಿ ಅಂತೂ ಫುಲ್ ಹೊಂಟಿತ್ತು. ಅದ್ರ ಸಲುವಾಗಿ ಇನ್ನು ಚಂದೇ ಆಯಿತು. ಆ್ಯಕ್ಚುಲಿ ನಮ್ಮ ಮನೆಯವರು ಅದು ಮಾಡಿದ್ಮೇಲೆ ನಂಗೆ ಅಂದ್ರೆ ಕೂಲರ್ ತೆಗೆಮೇನಂದರು, ಬಟ್ ಅದು ಬೇಡ, ಇನ್ನೊಂದು ಸ್ವಲ್ಪ ದಿನ ಇರಲಿ ಅಂತಂದೀನಿ. ಇನ್ನು ಇಲ್ಲಿ ಕಿಚನ್ದಾಗ ಒಂದು ಇನ್ನು ಅನ್ನ ಭೀ ಉಮ್ಮಗಾಲತ್ತಿತ್ತು, ಆಲ್ಮೋಸ್ಟ್ ಆಗಿತ್ತು ಅನ್ನ ಉಮ್ಮಗಾಲಕ್ಕೆ ಇಟ್ಟಿದ್ದ. ಇನ್ನು ಪಲ್ಯ ಅದೆಲ್ಲ ಚೆಕ್ ಮಾಡಿ ನಾನು ಆ್ಯಕ್ಚುಲಿ ಇಲ್ಲಿ ಮಧ್ಯಾಹ್ನದಾಗ ಕೆಲಸ ನಡೆದಿತ್ತು, ಅಂದ್ರೆ ಸಿಮೆಂಟ್ ಕೆಲಸ ಅಂತ ಹೇಳಿನಲ್ವ, ಅದ್ರದ್ದು ಕೆಲಸ ನಡೆದಿತ್ತು. ಅಲ್ಲೆಲ್ಲ ಹೋಲಾಗಿವು ಅಂದ್ರೆ ಅವರು ಚಂದ ಕಟ್ಟಿ ಗ್ಯಾಸ್ ಕಟ್ಟಿ ಇದು ಕಲ್ಲು ಕೂಡ್ಸಿದವರು, ಬಟ್ ಕರೆಕ್ಟ್ ಮಾಡಿಲ್ಲ, ಫುಲ್ ಹಾಗೆ ಹೋಲ್ ಹೋಲ್ ಬಿಟ್ಟಿರು. ಅದ್ರೊಳಗೆ ಹೋಗಿ ಜಿಳ್ಳಿಗಳು ಕೂಡ್ಲತ್ತಿವು, ಅದ್ರದ್ದು ಅಂಡಿ ಅದು ಇದ್ವು. ಅದ್ರ ಸಲುವಾಗಿ ಹೊರಗೆಲ್ಲ ಕೆಲಸ ನಡೆದಿತ್ತು ಸಿಮೆಂಟದು ನಾವು ನಂಬಲ್ಲೇ ಓನರ್ ಬಲ್ಲೆ. ಹಾಗಾಗಿ ಅವ್ರ ಬಳಿ ಹೇಳಿ ಅವ್ರಿಗೆ ಹೇಳಿದ್ದ ಈ ಥರ ಆಗ್ಯದ ನಂಬಲ್ಲಿ ರೂಮ್ನಾಗ ಅಂತಂದು. ಇಷ್ಟು ದಿನ ನಾ ಭೀ ನೋಡಿರಲಿಲ್ಲ, ಮೊನ್ನೆ ಜಿರಳೆ ಸಲುವಾಗಿ ಮನೆಗೆಲ್ಲ ಹೊಡಿಲತ್ತರು ಕಾಣ್ತು. ಹಾಗಾಗಿ ಅವ್ರಿಗೆ ಹೇಳಿದ್ದ, ಅದಕ್ಕೆಲ್ಲ ಫುಲ್ ಪ್ಲಾಸ್ಟರ್ ಗತ್ಲೆ ಮಾಡ್ಸ್ಯಾರ, ಇನ್ನು ಅದಕ್ಕೆಲ್ಲ ನೀರು ಹಾಕೋತಾ ಇರ್ರಿ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ಹ್ಯಾಂಗೆ ಮಾಡ್ಯಾರ ಹ್ಯಾಂಗಿಲ್ಲ ಅಂತ ನೋಡ್ಲತ್ತಿದ್ದ. ಇನ್ನು ಇದೆಲ್ಲ ಅಡ್ಗೆ ಕೆಲಸ ಆಗಿದ್ಮೇಲೆ ಊಟ ಮಾಡಬೇಕು.
ಈಗ ನೋಡಿ ಫ್ಯಾನಿನ ಗಾಳಿ ಸೌಂಡ್.
ಅಷ್ಟ್ರಾಗ ನಮ್ಮ ಮನೆಯವರು ಫೋನ್ ಹಚ್ಚಾರ, ನಮ್ಮ ಮಾಮಿಗೆ ಮಾತಾಡ್ಲತ್ತಾರ. ಇನ್ನು ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕು ಸಬ್ಸ್ಕ್ರೈಬ್ ಮಾಡಿರಿ.